ಎಸ್ ಯು ವಿ ಕ್ಯಾಟಗರಿಲಿ ಒಂದು ದೊಡ್ಡ ಗಾಡಿ ಅಂತ ಯಾರನ್ನಾದರೂ ಕೇಳಿದ್ರೆ, toyota ಅಂತಲೇ ಅಲ್ಲ, ಜನರಲ್ ಆಗಿ ಕೇಳಿದ್ರು fortuner ಅನ್ನೋ ಮಾತು ತುಂಬ ಜನದ ಬಾಯಲ್ಲಿ ಬರುತ್ತೆ. ಬರೀ fortuner ಅಷ್ಟೇ ಅಲ್ಲ, ಇದು ಸ್ಪೆಷಲ್ fortuner. ಏನಕ್ಕೆ ಸ್ಪೆಷಲ್ fortuner ಅಂತ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇದು ಎರಡು ಸಾವಿರದ ಇಪ್ಪತ್ತರ Toyota Fortuner Sigma four. Drive ಮೋಡ್ಗೆ ಹಾಕಿ ಬರೀ ಇದನ್ನ ಸ್ವಿಚ್ ಅಷ್ಟೇ, ನ್ಯೂಟ್ರಲ್ಗೆ ಹಾಕ್ಬೇಕಾ?
ಇಲ್ಲ ಇಲ್ಲ, ನ್ಯೂಟ್ರಲ್ಗೆ ಹಾಕ್ಬೇಕು. ಹಾಂ, ನ್ಯೂಟ್ರಲ್ಗೆ ಹಾಕಿ.
ನ್ಯೂಟ್ರಲ್ಗೆ ಹಾಕಿ ಎಚ್ ಫೋರ್ ಎಚ್ ಫೋರ್ ಸಾಕು, ಫೋರ್ ಎಲ್ಲ ಅವಶ್ಯಕತೆ ಇಲ್ಲ.
ಇಲ್ಲಿ ಬ್ಲಿಂಕ್ ಆಗುತ್ತೆ.
ಇಲ್ಲ ಆ್ಯಕ್ಚುಲಿ ಆ್ಯಕ್ಟಿವೇಟ್ ಆದಾಗ ಇಲ್ಲಿ ನಿಮಗೆ ಬ್ಲಿಂಕ್ ಆಗ್ತಿರೋದು ಕಾಣಿಸ್ತಾ ಇದೆ. ಸಿಗ್ಮಾ ಫೋರ್ ಅಂತಂದರೆ ಫೋರ್ ಇಂಟು ಫೋರ್, ತುಂಬ ಕಡಿಮೆ ಫೋರ್ ಬೈ ಫೋರ್ ಇರುವಂಥ ಫಾರ್ಚುನರ್ಸು. ಅದರಲ್ಲೂ ನಿಮಗೆ ಟೂ ತೌಸಂಡ್ ಟ್ವೆಲ್ ಮೇಲ್ಗಡೆ ಅಷ್ಟಾಗಿ ಕಾಣೋಕೆ ಸಿಗೋದು ಕಡಿಮೆ. ಎಲ್ಲ ಮಾಡಬೇಕು, ಅಬ್ಯೂಸ್ ಮಾಡಬೇಕು ಅಂದರೆ ಅಷ್ಟು ಅಲ್ಲಿ ನವಿಲು. ಏ ಫಾರೆಸ್ಟ್ ಎಲ್ಲ ಅಲ್ರಪ್ಪ ಇದು, ನಮ್ಮ ನಮ್ಮ ಮನೆ ಹತ್ತ ಸುತ್ತಮುತ್ತ ಇದು.
ಮೊಟ್ಟೆ ಮೊಟ್ಟೆ ಇಡ್ತಾ ಇದೆ.
ಆಮೇಲೆ ಎಲ್ಲ ಏನೇನೋ ತಿಳ್ಕೊಬಿಟ್ಟಿರಾ. ಹಿಂದೆಯಿಂದ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಈ fortuner. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಹಳೆಯದ್ರಷ್ಟು ಕಾಣುತ್ತೆ ಚೆನ್ನಾಗಿ ಅಂತ ಹೇಳೋಕ್ಕಾಗಲ್ಲ. ಹೈಡ್ರಾಲಿಕ್ ಇದು ಹಿಂದೆಗಡೆ ಇರೋದು, ಅದಾಗದೆ ಆಟೋಮೆಟಿಕ್ ಓಪನ್ ಆಗುತ್ತೆ. ನಾವು ಯಾವಾಗಲೂ ಓನರ್ಗಳನ್ನ ಕ್ಯಾಮ್ರಾಮ್ಯಾನ್ ಮಾಡ್ಕೊಂತೀವಿ. ಆರಾಮಾಗಿ ನೀವು ದೊಡ್ಡೋರು ಕೂಡ ತುಂಬ ಕಂಫರ್ಟಬಲ್ ಆಗಿ ಕೂತ್ಕೊಳ್ಳೋಕ್ಕಾಗತ್ತೆ ಹಿಂದೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡಲ್ಲ. ಯಾಕಂತಂದರೆ ನಾನು ಕೂತು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ ನಮ್ಮ ಫಾರ್ಚುನರಲ್ಲಿ ಟೈಪ್ ಟು. ಬಾಡಿ ಅಷ್ಟೇ ನಿಮಗೆ ಒಳಗಡೆ ಸ್ಪೇಸ್ ಕೊಡಲ್ಲ, ಒಂಚೂರು ಏನೋ ಸ್ಪೇಸ್ ಕಡಿಮೆ ಇದೆ ಅಂತ ನಿಮಗೆ ಈ ಗಾಡೀಲಿ ಫೀಲ್ ಆಗುತ್ತೆ. ಆಮೇಲೆ ಈ ಗಾಡಿ ಸ್ವಲ್ಪ ಪ್ರೀಮಿಯಮ್ ಆಗಿ ಫೀಲ್ ಆಗುತ್ತೆ fortuner ಟೈಪ್ ಟೂಗಿನ್ನ. ಆದರೆ ರೇಟು ಕೂಡ ಪ್ರೀಮಿಯಮ್ ಆಗೇ ಇತ್ತು ಆ ಟೈಮಲ್ಲಿ ಬಿಡಿ. ಎರಡು ಸಾವಿರದ ಇಪ್ಪತ್ತರ ಮಾಡೆಲ್ ಇದು. ಹತ್ತಣ ಬರೀ ಮಾತೇ ಆಯಿತು, ಈಗ ಓಡಿಸಿ ತೋರಿಸೋಣ ಒಂದು ಸ್ವಲ್ಪ. ನಮಗೆ ಈ ಸೆಟ್ಟಿಂಗಲ್ಲಿ ಸಾಲಲ್ಲ, ನಾವು ಗಾಡಿನ ಸ್ವಲ್ಪ ಹಿಂದಕ್ಕೆ ಹಾಕಬೇಕು ಸೀಟ್ನ.
ಹ್ಞೂ ಬ್ರೋ, ಹೈಟಲ್ಲಿ ಐತೆ. ಸ್ವಲ್ಪ ಡೌನ್ ಮಾಡಿದ್ರೆ ಇನ್ನೊಂದು ಸ್ವಲ್ಪ ಕೆಳಗೆ ಹೋಗುತ್ತೆ. ಒಬ್ಬನೇ ಓಡಿಸಲ್ಲ ಬ್ರೋ ಇದು.
ಸ್ಟೇರಿಂಗ್ ಕೆಳಗೈತಲ್ವ?
ಹ್ಞೂ, ಫುಲ್ ಕೆಳಗೆ. ನಾವು ಒಬ್ಬನೇ ಓಡಿಸಲ್ಲ ಇದು, ಚಿಕ್ಕದಾರೆಲ್ಲ.
ಹ್ಞೂ, Steering tilt adjustment. ಹಿಂದೆಗಡೆ ಅದೇ ಹಳೆ ಎ ಸಿ ವೆಂಟ್ಸ್, ಅದೇ ಹಳೆ ಹಿಂದೆಗಡೆ ಲೈಟ್. ಈಗ ಹಿಂದೆಗಡೆದನ್ನು ಕ್ಲೋಸ್ ಮಾಡೋದಕ್ಕೆ ಒಂದು ಸಿಂಗಲ್ ಬಟನ್ ಅಷ್ಟೇ, ಕ್ಲಿಕ್ ಮಾಡಿಬಿಟ್ರೆ ಆಟೋಮೆಟಿಕ್ ಕ್ಲೋಸ್ ಆಗಿಬಿಡುತ್ತೆ. ಮ್ಯಾನ್ಯಲ್ ಓಡಿಸಿ ಓಡಿಸಿ ಈಗ ಆಟೋಮೆಟಿಕ್ ಏಕ್ದಮ್ ಓಡ್ಸೋಕ್ಕೆ ಸ್ವಲ್ಪ ಟೈಮ್ ಬೇಕು. ಹಾಂ, ಈಗ ಪಾರ್ಕಿಂಗಲ್ಲಿದೆ, ಕೀ ನನ್ನ ಹತ್ರನೇ ಇದೆ ಜೋಬಲ್ಲಿ. ಪುಷ್ ಬಟನ್ನು, ಬ್ರೇಕ್ ಮೇಲೆ ಕಾಲಿಟ್ಕೊಬೇಕು, ಕರೆಕ್ಟಾ? ಈ ಕಾಲನ್ನ ಈ ಕಾಲನ್ನ ಯಾವುದೇ ಕಾರಣಕ್ಕೂ ಈ ಗಾಡೀಲಿ ಯೂಸ್ ಮಾಡಬಾರ್ದು.
ಹ್ಞೂ, ಅದೇ ಡೆಡ್ ಪೆಡಲ್ ಅಂತ ಇರುತ್ತೆ ಆ ಕಡೆ, ಸೊ ಅದನ್ನ ಯೂಸ್ ಮಾಡಬೇಕು.
ಡೆಡ್ ಪೆಡಲ್ ಮೇಲೆ ಕಾಲಿಟ್ಬಿಡ್ಬೇಕು. ಫಸ್ಟ್ ಟೈಮ್ ಆಟೋಮೆಟಿಕಲ್ಲಿ ಕೂತಾಗ ನಾನು ಲೆಫ್ಟ್ ಲೆಗ್ನ ಯೂಸ್ ಮಾಡಿಬಿಡ್ತಾ ಇದ್ದೆ. ಲೆಫ್ಟ್ ಲೆಗ್ ಯೂಸ್ ಮಾಡಿದವನು ಕ್ಲಚ್ ಹೊಡಿಯೋಕೆ ಹೋಗಿ ಬ್ರೇಕ್ ಹೊಡೆದ್ಬಿಟ್ಟು ರೋಡ್ ಸೆಂಟ್ರಲಲ್ಲಿ <laughs> ರೋಡ್ ಸೆಂಟ್ರಲ್ ಸಡನ್ನಾಗಿ ನಿಂತ್ಕೊಂಡ್ಬಿಟ್ಟಿತ್ತು ಗಾಡಿ.
ಬ್ರೇಕ್ ಹೊಡೆದ್ಬಿಟ್ಟು ನಿಂತ್ಕೊಂಬಿಡೋದು
ಈಗ ಬ್ರೇಕ್ ಮೇಲೆ ಕಾಲಿಟ್ಟು ನೀವು ಪುಷ್ ಬಟನ್ ಸ್ಟಾರ್ಟ್, ಗಾಡಿ ಸ್ಟಾರ್ಟ್ ಆಗುತ್ತೆ. ಪಾರ್ಕಿಂಗ್ ಮೋಡಲ್ಲಿದೆ. ರಿವರ್ಸಿಗೆ ತರಬೇಕು ಅಂದರೆ ಇಲ್ಲಿಗೆ ಅದೇ ಇದು ಈಗ ರಿವರ್ಸಿಗೆ, ಇದು ಈಗ ನ್ಯೂಟ್ರಲ್ಲಿಗೆ, ಈಗ ಓ ಡ್ರೈವಿಗೆ ಇದು
ಅಷ್ಟೇ, ಹಿಂಗೆ ಕೆಳಗೆ ಡೌನ್ ಮಾಡೋದಷ್ಟೇ. ರಿವರ್ಸ್, ನ್ಯೂಟ್ರಲ್, ಡ್ರೈವ್. ಆ ಕಡೆಗೆ ಮಾಡಿದ್ರೆ ನಿಮಗೆ ಸ್ಪ ಅದು ಮ್ಯಾನ್ಯುಯಲ್ ಕಂಟ್ರೋಲ್.
ಹ್ಞೂ ಮ್ಯಾನ್ಯುವಲ್ಗೆ ಪ್ಲಸ್ ಪ್ಲಸ್ ಮಾಡ್ಕೊಂಡು ಹೋಗೋದು ಅಲ್ವಾ?
ಹೌದು, ಪ್ಯಾಡಲ್ ಶಿಫ್ಟಿಂಗ್ ಇದೆ.
ಹ್ಞೂ ಅದೇ ಕದದೇ ಆಟೋಮೆಟಿಕ್ ಆನ್ ಆಯ್ತೈತೆ ಒಂದಾ.
ಸೊ ಪ್ಯಾಡಲ್ ಶಿಫ್ಟಿಂಗಿಂದ
ಹಾಂ, ಇದೀಗ ಇದೀಗ ಹಾಕ್ಬಿಟ್ರೆ ಪ್ಯಾಡಲ್ ಆದರೂ ಯೂಸ್ ಮಾಡ್ಕೋಬೋದು, ಇಲ್ಲ ಅಂತ ಪ್ಯಾಡಲ್ ಶಿಫ್ಟಿಂಗಾರ ಯೂಸ್ ಮಾಡ್ಕೋಬೋದು, ಇಲ್ಲ ಅಂತಂದರೆ ಇಲ್ಲೇ ಪ್ಲಸ್ ಮೈನಸ್ ಮಾಡ್ಕೋಬೋದು.
ಹ್ಞೂ ಇಲ್ಲಾರು ಗೇರಲ್ಲೇ ಪ್ಲಸ್ ಮೈನಸ್ ಮಾಡ್ಬೋದು.
ಈಗ ನಾವು ಡ್ರೈವಲ್ಲಿರೋಣ. ಆಟೋಮೆಟಿಕ್ ಕಾಲು ತೆಗೆದ ತಕ್ಷಣ ಒಂದಷ್ಟು ಸ್ಪೀಡಲ್ಲಿ ಅದೇ ಹೋಗುತ್ತೆ. ತುಂಬ ದೊಡ್ಡ ಫ್ಯೂಯಲ್ ಟ್ಯಾಂಕ್ ಇದು. ಆಲ್ಮೋಸ್ಟು ಎಂಬತ್ತರಿಂದ ಎಂಬತ್ತೈದು ಲೀಟ್ರು ಡೀಸೆಲ್ನ ಈ ಕಾರ್ ಹಿಡಿಯುತ್ತೆ. ಇನ್ನು ನಾವು ಮಧ್ಯ ಸೀಟಿಗೆ ಹೋಗ್ಬಿಟ್ರೆ ಮಧ್ಯದ ಸೀಟ್ ಕೂಡ ತುಂಬಾ ಕಂಫರ್ಟಬಲ್ ಆಗಿದೆ. ಸ್ಪೇಸ್ ನೋಡಿ ಯಾವ ಲೆವೆಲಿಗೆ ಇದೆ ಅಂಥೇಳಿ. ಕೂತ್ಕೊಂಡ್ರೆ ಆರಾಮಾಗಿ ಹತ್ಬೋದು, ಆರಾಮಾಗಿ ಲೆಗ್ ರೂಮ್ ಏನು ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಕೂತ್ಕೋಬೋದು ಈ ಗಾಡೀಲಿ. ಇದರಲ್ಲಿ ನೀವು ಇನೋವಾದಲ್ಲಿ ನೋಡ್ತೀರಿ ಅಂತಂದರೆ ಇನ್ನೂ ಆರಾಮಾಗಿ ಕೂತ್ಕೋಬೋದು. So again A C vents ಇಲ್ಲಿ ಅಲ್ಲಿ. ಇದೊಂದು ಮಾಡ್ಯೂಲ್ನ ಚೇಂಜ್ ಮಾಡಿದ್ದಾರೆ, ಹಳೆದ್ರಲ್ಲಿ ಇಷ್ಟು ಮಾತ್ರ ಇತ್ತು. ಫ್ರಂಟಲ್ಲಿ ಡ್ಯಾಶ್ ಬೋರ್ಡು ಕಂಪ್ಲೀಟ್ಲಿ ಚೇಂಜ್ ಆಗಿದೆ. Dash board premium finish, body roll ಕಡಿಮೆ ಇದೆ ಹಳೆ ಗಾಡಿಗೆ ಕಂಪೇರ್ ಮಾಡಿದ್ರೆ. ಅದನ್ನೇ ನಾವು ರಾ ಫೀಲ್ ರಾ ಫೀಲ್ ಅಂತಂದರೆ ಅದು ಯಾಕೆ ರಾ ಫೀಲ್ ಅಲ್ಲ ಅಂತ ಹೇಳ್ತಾ ಇದ್ದೀವಿ ಅಂತಂದರೆ ಬಾಡಿ ರೋಲ್ ಇಲ್ಲ, ಒಂದು ಯಾವುದೋ ಒಂದು ಪ್ರೀಮಿಯಂ ಕಾರ್ ಒಳಗಡೆ ಕೂತಿದ್ದೀವಿ ಅನ್ನೋ ಒಂದು ಫೀಲ್ ಸಿಗ್ತಾ ಇದೆ. ದಿನ ಓಡಿಸಿದವ್ರಿಗೆ ಗೊತ್ತಾಗಲ್ಲ, ಅದನ್ನ ಓಡಿಸಿ ಇದನ್ನು ಬ್ಯಾಕ್ ಟು ಬ್ಯಾಕ್ ಓಡಿಸಿರ್ತಾರಲ್ಲ ಅವ್ರಿಗೆ ಅದೊಂದು ಡಿಫ್ರೆನ್ಸ್ ಫೀಲ್ ಆಗುತ್ತೆ.
ಅದ್ರ ಜೊತೆಗೆ ಹಳೇದು ಸಸ್ಪೆನ್ಷನ್ ಸ್ವಲ್ಪ ಸ್ಮೂತ್ ಸಾಫ್ಟ್ ಇದೆ, ಇದು ಸ್ವಲ್ಪ ಸಖತ್ ಸ್ಟಿಫ್ ಇದೆ.
ಹ್ಞೂ ಇಲ್ಲಿ ಆರಾಮಾಗಿ ಏನು ತೊಂದರೆ ಇಲ್ದಂಗೆ ಮೂರು ಜನ ಕೂತ್ಕೋಬೋದು, ಏನು ತೊಂದರೆ ಆಗಲ್ಲ. ನೆಕ್ಸ್ಟ್ ಬಂದ್ಬಿಟ್ಟು ಫ್ರಂಟ್ ಪ್ಯಾಸೆಂಜರ್ ಸೀಟ್ಗೆ ಹೋಗೋಣ, ಡ್ರೈವರ್ ಸೀಟ್ಗೆ ಆಮೇಲೆ ಹೋಗೋಣ. ಫ್ರಂಟ್ ಪ್ಯಾಸೆಂಜರ್ ಸೀಟ್ ಸ್ವಲ್ಪ ಮುಂದೆ ಇದೆ. ಇದಕ್ಕೆ ಅವ್ರು ಇಲ್ಲಿ ನೋಡ್ತಾ ಇದ್ದೀರಾ ಕೊಡ್ತಾ ಇರೋದು ಎಲೆಕ್ಟ್ರಾನಿಕಲಿ ಅಡ್ಜಸ್ಟ್ಮೆಂಟ್ ಕೊಡ್ತಾ ಇದ್ದಾನೆ. ಮೊದಲದಕ್ಕೆ ಎಲೆಕ್ಟ್ರಾನಿಕಲಿ ಅಡ್ಜಸ್ಟ್ಮೆಂಟ್ ಇರಲಿಲ್ಲ, ಮ್ಯಾನ್ಯುಯಲ್ ಇತ್ತು. ಡ್ರೈವರ್ ಸೀಟಿಗೆ ಡ್ರೈವರ್ ಸೀಟಿಗೆ ಮಾತ್ರ ನಿಮಗೆ ಎಲೆಕ್ಟ್ರಾನಿಕ್ ಅಡ್ಜಸ್ಟ್ಮೆಂಟ್ ಕೊಡ್ತಾ ಇದ್ದ. ಹಳೇದ್ರಲ್ಲಿ ಮೇಜರ್ ಆಗಿ ಒಂದು ಪ್ರಾಬ್ಲಮ್ ಇದ್ದಿದ್ದು ಬ್ರೇಕಿಂಗ್. ಅದರಲ್ಲಿ ಎರಡು ಡ್ರಮ್ ಬ್ರೇಕು, ಎರಡು ಡಿಸ್ಕ್ ಬ್ರೇಕ್ ಮಾತ್ರ ಫ್ರಂಟಲ್ಲಿ ಬರ್ತಾ ಇದ್ದಿದ್ದು. ಬ್ರೇಕಿಂಗ್ ಮೇಲೆ ತುಂಬಾ ಕಸ್ಟಮರ್ಸ್ದು ಫೀಡ್ಬ್ಯಾಕ್ಗಳಿದೆ, ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂಥೇಳಿ. ಇದರಲ್ಲಿ ಫೋರ್ ವೀಲ್ ಡಿಸ್ಕ್ ಬ್ರೇಕ್ ಬಂದು ಅದು ಕೂಡ ಫಿಕ್ಸ್ ಆಗಿದೆ. ಲೆದರ್ ಫಿನಿಶು ಇಲ್ಲೆಲ್ಲ ನೋಡ್ತಾ ಇದ್ದೀರಾ, ಹಾರ್ಡ್ ಪ್ಲಾಸ್ಟಿಕ್ ಇಲ್ಲಿದೆ ಮೇಲ್ಗಡೆ. ಇನ್ನು ಸಿಂಪಲ್ ಆಗಿ ಇದು ಕೂಡ ಆಟೋ ಪವರ್ ವಿಂಡೋ ಮಾಡಿದ್ದಾನೆ. ಒಂದ್ಸತಿ ಕ್ಲಿಕ್ ಮಾಡಿದ್ರೆ ಎತ್ತುತ್ತೆ, ಒಂದ್ಸತಿ ಕ್ಲಿಕ್ ಮಾಡಿದ್ರೆ ಇಳಿಯುತ್ತೆ. ಜೆ ಬಿ ಎಲ್ದು ಸ್ಪೀಕರ್ಸ್ಗಳು ಈ ಗಾಡೀಲಿ ಬರೋದು. S R S air bag, ಡ್ಯೂಯಲ್ ಏರ್ ಬ್ಯಾಗ್ ಇಲ್ಲೂ ಇದೆ, S R S air bag. Dual air bag ಅಲ್ಲ, ಆಲ್ಮೋಸ್ಟ್ ಇದರಲ್ಲಿ ಎಂಟು ಏರ್ ಬ್ಯಾಗ್ಗಳು ನಿಮಗೆ ಈ ಗಾಡೀಲಿ ಸಿಕ್ಕತ್ತೆ. ಏರ್ ಬ್ಯಾಗ್ ಅಂತ ಇಲ್ಲೆಲ್ಲ ಅಲ್ಲಿ ಬರ್ದಿದೆ ನೋಡಿ, ಏರ್ ಬ್ಯಾಗ್ ಅಂತ ಇಲ್ಲಿ ಅಲ್ಲಿ ಎಲ್ಲ ಸೈಡಲ್ಲೂ ಇರುತ್ತೆ. ಆಮೇಲೆ ಇದೊಂದು ಕನ್ಸೋಲ್ನ ಚೇಂಜ್ ಮಾಡಿದರೆ ಇದನ್ನು ಅದೇ ಥರ ರಿಟೈನ್ ಮಾಡಿದರೆ ಅದರಲ್ಲೇನು ಚೇಂಜಸ್ ಇಲ್ಲ. ಇದು ಬಟನ್ ಕ್ಲಿಕ್ ಮಾಡಿದ್ರೆ ಸಾಕು, ಡೇಯಿಂದ ನೈಟಿಗೆ ಆಟೋಮೆಟಿಕ್ ಚೇಂಜ್ ಆಗುತ್ತೆ. ಏನು ಡೇಯಿಂದ ನೈಟಿಗೆ ಚೇಂಜ್ ಆಗುತ್ತೆ ಅಂತಂದರೆ, ಹಿಂದೆಗಡೆಯಿಂದ ಬರುವಂಥ ಹೈ ಬೀಮ್ ಲೈಟ್ಗಳು ನಿಮ್ಮ ನೀವು ಮಿರರ್ ನೋಡುವಾಗ ನಿಮ್ಮ ಕಣ್ಣಿಗೆ ಹೊಡೆಯಲ್ಲ. ಈ ಯೂನಿಟ್ನ ಇಲ್ಲೆಲ್ಲೋ ತಂದಿಟ್ಟಿದ್ರು ಮೇಲ್ಗಡೆ, ಈಗ ಇಲ್ಲಿಗೆ ಪ್ಲೇಸ್ ಮಾಡಿದ್ದಾರೆ. ಇಲ್ಲಿ ನೀವು ನೋಡಿದ್ರೆ ಏರ್ ಬ್ಯಾಗ್ ಇಂಡಿಕೇಶನ್ಸ್ಗಳಿದೆ. ಅದಾದಮೇಲೆ ಆಟೋಮ್ಯಾಟಿಕ್ ಎ ಸಿ. ನೆಕ್ಸ್ಟ್ ಬಂದು ಮೇಯ್ನ್ ನಾವು ನೋಡಬೇಕಾಗಿರೋದು ಸಿಗ್ಮಾ ಫೋರಲ್ಲಿ ಇದು two high, four high, four low ಕೊಡ್ತಾ ಇದ್ದಾನೆ, ಮೂರಿದೆ ಇದರಲ್ಲಿ. ಎಲ್ಲೂ ಯೂಸ್ ಆಗಲ್ಲ ನಮ್ಗೆ ಇಲ್ಲಿ ಫೋರ್ ಬೈ ಫೋರು, ಏನಿದ್ರು ಹಾರ್ಡ್ ಕೋರ್ ಹೋಗಬೇಕು.
ಎಲ್ಲ
ರೇರ್ ವೀಲ್ ಡ್ರೈವ್ ಇರೋದ್ರಿಂದ, ರೇರ್ ವೀಲ್ ಡ್ರೈವ್ ಇದ್ದರೆ ಎಂಥ ಚಿಕ್ಕ ಚಿಕ್ಕ ಆಫ್ ರೋಡ್ ಬೇಕಾದರೂ ನೀವು ಮುಗಿಸ್ಕೋಬೋದು, ಏನೂ ತೊಂದರೆ ಇಲ್ಲ.
ಆರಾಮಾಗಿ.
ಡೌನ್ ಹಿಲ್ ಅಸಿಸ್ಟ್ ಇದರಲ್ಲಿ ನಿಮಗೆ ಸಿಗ್ತಾ ಇದೆ. ಪಾರ್ಕಿಂಗು, ರಿವರ್ಸು, ನ್ಯೂಟ್ರಲ್ಲು, ಇದು ನಿಮಗೆ ಮ್ಯಾನ್ಯುವಲ್ ಶಿಫ್ಟ್ಗೋಸ್ಕರ. ಆಟೋಮ್ಯಾಟಿಕ್ ಇರೋದ್ರಿಂದ ಪ್ಯಾಡಲ್ ಶಿಫ್ಟಿಂಗ್ ಕೂಡ ಕೊಟ್ಟಿದ್ದೇನೆ. ಇಲ್ಲಿ ನೋಡಿ, ಇಲ್ಲಿ ಪ್ಯಾಡಲ್ ಶಿಫ್ಟಿಂಗ್ ಇರೋ ಆಟೋಮ್ಯಾಟಿಕ್ಕು.
ಹ್ಞೂ
ಅದ್ರ ಜೊತೆಗೆ ಇದು ಎರಡು differential, Sigma four four by four ಎರಡು ಡಿಫ್ರೆನ್ಷಿಯಲ್ಲು, ಎಲ್ಲನೂ ಕಾಸ್ಟ್ಲಿನೇ.
ಹೌದು. ಹ್ಞೂ ಬ್ರೋ, ಹಂಗೆ ನೋಡೋಕ್ಕೋದ್ರೆ ನಿಮಗೆ ಬೇರೆ ಕಾರಿಗೆ ಹೋಲ್ಸ್ಕೊಂಡ್ರೆ ಇದು ಅಷ್ಟೊಂದು ಕಾಸ್ಟ್ಲಿ ಬರಲ್ಲ ನಿಮಗೆ.
ಬೇರೆ ಕಾರ್ಗೆ ಹೋಲ್ಸ್ಕೊಂಡ್ರೆ ಬರಲ್ಲ, toyota ದ್ದು ಬೇರೆ ಕಾರಿಗೆ ಹೋಲ್ಸ್ಕೊಂಡ್ರೆ ಬರಲ್ಲ.
ಹೌದು
ನಾವು ಜೀಪ್ ಬಗ್ಗೆ ಮಾತಾಡ್ತೀವಿ, ದಿನ ಓಡಾಡೋ ಅಲ್ಲಿ ಆಫ್ ರೋಡಿಂಗಲ್ಲಿ ಓಡಾಡೋ ಅಂಥ ಗಾಡಿಗಳ ಬಗ್ಗೆ ಮಾತಾಡ್ತೀವಿ ಅಂದರೆ ತುಂಬಾ ಎಕ್ಸ್ಪೆನ್ಸಿವ್ ಆಗುತ್ತೆ.
ಹೌದು.
ಅದಕ್ಕೆ ಈ
ಅದಕ್ಕಿಂತ ಮೇಜರಾಗಿ ಏನು ಹೋಗಲ್ಲ ಬ್ರೋ, ಯಾಕಂದ್ರೆ
ಅಷ್ಟು ಈಸಿಯಾಗಿ ಏನು ಹೋಗೋಕೆ ಚಾನ್ಸೇ ಇಲ್ಲ, ಎಲ್ಲ ರಿಲಯಬಲ್ ಗಾಡಿಗಳಿದು.
ಚಾನ್ಸೇ ಇಲ್ಲ.
ಪವರ್ ಮೋಡ್ ಒಂದಿದೆ, ಇಕೋ ಮೋಡ್ ಒಂದಿದೆ. ಅದಾದಮೇಲೆ ಇಲ್ಲಿ ಟ್ರ್ಯಾಕ್ಷನ್ನು, ಇಲ್ಲಿ ಆಟೋ ಕಟ್ ಆಫು ಇಂಜಿನ್ನು, ಎಲ್ಲರೂ ಸಿಗ್ನಲಲ್ಲಿ ನಿಂತಾಗ ಇದು ಆಟೋಮೆಟಿಕ್ ಗಾಡಿ ಆಫ್ ಆಗುತ್ತೆ. ಪವರ್ ಮೋಡ್ಗೆ ಹಾಕಬೇಕು ಅಂತಂದರೆ ಇಲ್ಲಿರೋ ಒಂದು ಬಟನ್ನ ಪವರ್ ಮೋಡ್ದು ಕ್ಲಿಕ್ ಮಾಡಿದ್ರೆ ಅಲ್ಲಿ ನಿಮಗೆ ಪವರ್ ಮೋಡ್ ಅಂತ ಕಾಣುತ್ತೆ. ಇಲ್ಲೇನೋ ಮ್ಯಾನ್ಯುವಲ್ ಶಿಫ್ಟ್ ಆಯಿತು, ಆಟೋಮೆಟಿಕ್ ಆಗುತ್ತಲ್ವಾ?
ಆಟೋಮೆಟಿಕ್ ಆಗುತ್ತೆ.
ಏನೋ ಒಂದು ಸ್ವಲ್ಪ ಎಳ್ದಂಗೆ ಅನ್ಸಲ್ವಾ?
ಹೇಳ್ದಂಗೆ ಅಂದರೆ ಅದು ಅದ್ರ ಟಾ ಮ್ಯಾಕ್ಸಿಮಮ್ ಆರ್ ಪಿ ಎಮ್ಗೆ ಹೋಗ್ಬಿಟ್ಟು ಚೇಂಜ್ ಆಗುತ್ತೆ, ಫುಲ್ ಪವರ್ ಕೊಡುತ್ತೆ.
ಹಂಗೆ ಒನ್ ಟ್ವೆಂಟಿ ಕ್ರಾಸ್ ಆದಮೇಲೆ ಸೌಂಡು
ಅದು ಪವರ್ ಮಾಡಲ್ ಮಾತ್ರ.
ಶಿಫ್ಟ್ ಆಗೋದು ಆ್ಯಕ್ಚುಲಿ ಗೊತ್ತಾಗುತ್ತೆ, ಶಿಫ್ಟ್ ಆಗ್ತಿದೆ ಅಂತೇಳಿ.
ಹೌದು.
As usual hand brake, arm rest, arm rest ಕೆಳಗಡೆ ಒಂದಷ್ಟು ಸಾಮಾನು ಇಡೋದಕ್ಕೆ ಸ್ಪೇಸು, ಗ್ಲೋ ಬಾಕ್ಸ್. ಆರಾಮಾಗಿ ಎಷ್ಟು ಸಾವಿರ ಕಿಲೋಮೀಟ್ರ್ಗಳು ನೆಮ್ಮದಿಯಾಗಿ ಓಡಿ ಬರ್ಬೋದು.
ಎಲ್ಲನೂ ಆಟೋಮ್ಯಾಟಿಕ್ ಕೊಟ್ಟಿದ್ದಾನೆ. ಒಂದು ಸತಿ ಹಿಂಗೆ ಎತ್ತಿದ್ರೆ ಆಟೋಮ್ಯಾಟಿಕ್ ಆಗಿಬಿಡುತ್ತೆ. ಅದಾದಮೇಲೆ ಮಿರರ್ ಅಡ್ಜಸ್ಟ್ಮೆಂಟಿಗೆ ಕೊಟ್ಟಿದ್ದಾನೆ, ಲಾಕ್ ಅನ್ ಲಾಕು. ಇದು ಚೈಲ್ಡ್ ಸೇಫ್ಟಿ, ಇದೇನೋ ಇದೆ. ಇಲ್ಲಿ ಬಂದು ನಿಮಗೆ ಹಿಂದಗಡೆ ಓಪನ್ ಮಾಡೋದಕ್ಕೆ, ಆಮೇಲೆ ಪವರ್ ಡೋರ್ ಆಫ್ ಮಾಡೋದಕ್ಕೆ, ಅದಾದಮೇಲೆ ಇದು ಆ್ಯಡ್ ಬ್ಲೂ ಯೂರಿಯಾಗೆ ಒಂದು ಬಟನ್ ಇದು. ಇದು ಯೂರಿಯಾ ಇಲ್ಲದೆ ಇದ್ರೂ ಏನಕ್ಕೆ ಯೂಸ್ ಆಗುತ್ತಂತೆ ಆ ಬಟನ್ನು. ಆಮೇಲೆ ಇದು ಆಟೋಮ್ಯಾಟಿಕ್ ಆಗಿರೋದ್ರಿಂದ ನಿಮಗೆ ಬ್ರೇಕು ಆ್ಯಕ್ಸಿಲ್ರೇಟ್ರು ಎರಡೇ ಸಿಗೋದು ನಿಮಗೆ. ಅದು ಸುಮ್ಮನೆ ಡಮ್ಮಿ ಮಾಡಿ ಅಲ್ಲಿ ಕಾಲಿಟ್ಕೋಬೋದು. ಹಿಂಗೆ ಹಾಕೊಂಬೋದ ಈಗ?
ಹ್ಞೂ ಹಾಕಿ.
ಯಾವ ಗೇರಲ್ಲಿ ಇದೆ ಅಂತ ತೋರಿಸ್ತೈತೆ.
ಫಸ್ಟು ಫೋರಲ್ಲಿ ಇರುತ್ತೆ, ಫೋರ್ಗೆ ಬರುತ್ತೆ.
ಈಗ ಫೋರಲ್ಲಿ ಫಸ್ಟು ಫೋರ್ಗೆ ಬರುತ್ತಾ? ಹಾಂ,
ಆಮೇಲೆ ನೀವು ಡೌನಾದ್ರು ಮಾಡ್ಬೋದು. ತುಂಬ ಲೇಟು ಶಿಫ್ಟ್ಸು.
ಒಂದೇ ಸ್ಪೀಡಲ್ಲಿ ಹಿಡ್ಕೊಂಡು ಬೇಕಾದ್ರೆ ಶಿಫ್ಟ್ ಮಾಡ್ಬೋದಾ?
ಓ
ಇದನ್ನು ಸ್ಪೀಡನ್ನು ರೆಡ್ಯೂಸ್ ಮಾಡಿ, ಅದೇ ಆಕ್ಸಿಲ್ರೇಟರಿಂದ ಕಾಲು ತೆಗಿಯೋ ಅವಶ್ಯಕತೆನೂ ಇಲ್ಲ ಪ್ಯಾಡಲ್ಗೆ.
ಏನೂ ಇಲ್ಲ, ಏನಿಲ್ಲ, ಏನೂ ಇಲ್ಲ.
ಡೌನ್ ಮಾಡೋದು ಫೀಲ್ ಆಗುತ್ತೆ.
ಡೌನ್ ಮಾಡೋದು ಫೀಲ್ ಆಗುತ್ತೆ,
ಹ್ಞೂ ಫೀಲ್ ಆಗುತ್ತೆ.
ಬಟ್ ಶಿಫ್ಟ್ ಅಷ್ಟೊಂದು ಫೀಲ್ ಆಗಲ್ಲ. ಒಂದು ಫೋರ್ತ್ ಗೇರ್ ಆದ್ಮೇಲೆ
ಬಟ್ ಮ್ಯಾನ್ಯುವಲ್ ಫೀಲ್ ಆಗೋ ಅಷ್ಟು ಫೀಲ್ ಆಗಲ್ಲ.
ಆಗಲ್ಲ
ಒಂಥರ ಆಟೋಮೆಟಿಕಲ್ಲೇ ಮಜಾ ಬರ್ತೈತೆ, ಎಲೆಕ್ಟ್ರಿಕ್ ಕಾರ್ ಓಡಿಸ್ದಂಗೆ ಐತೆ. <laughs>
ಬ್ರೋ. ಇದೇ ಟ್ರಾನ್ಸ್ಮಿಷನ್ ನಿಮಗೆ ಫೋರ್ಡ್ ಎಂಡೋವರಲ್ಲಿ ಇರೋದು, ಆಡಿ ಕ್ಯೂ ಏ ಕ್ಯೂ ಏಯ್ಟಲ್ಲಿ ಇರೋದು, ಕ್ಯೂ ನೈನ್.
ಹಾಂ, ಸ್ವಲ್ಪ ಆಫ್ ರೋಡ್ ಹೋಗೋಣ ಈಗ. ಕೀ ನೋಡಿ, ಕೀ ಹಿಂದೆನೂ fortuner ಅಂತ ಬರೆದಿದೆ. ಇಲ್ಲಿ ಏನೇನು ಕೊಟ್ಟಿದ್ದಾನೆ, ಹಿಂದಗಡೆ ಆಟೋಮೆಟಿಕ್ ಓಪನ್ ಮಾಡೋದಕ್ಕೆ ಲಾಕ್ ಆ್ಯಂಡ್ ಲಾಕ್ ಬಟನ್ ಇಷ್ಟು ಕೀಯಲ್ಲಿ. ಈ ಕೀ ಹತ್ರ ಇರಬೇಕು ನಿಮಗೆ. ಪುಷ್ ಬಟನ್ ಸ್ಟಾರ್ಟ್ ಕೊಟ್ಟಿದ್ದಾನೆ ಈ ಗಾಡೀಲಿ. ಅಲ್ಲಿ ನೋಡಿ fortuner. ಓಕೆ, ಎಲ್ಲ ಇಂಡಿಕೇಷನ್ಸು ಬಂದೋಯ್ತಾ? ಆ ಇಂಡಿಕೇಷನ್ ಎಲ್ಲ ತಿಳ್ಕೊಬೋದು ನೀವು ಈ ಗಾಡೀಲಿ ಏನೇನಿದೆ ಅಂತ ಹೇಳಿ. ಓಕೆ, ಕ್ರೂಸ್ ಕಂಟ್ರೋಲ್ ಬಟನ್ ಇಲ್ಲಿದೆ. ಪ್ಯಾಡಲ್ ಶಿಫ್ಟಿಂಗಿಗೆ ಇಲ್ಲಿ ಕೊಟ್ಟಿದ್ದಾನೆ, ಮೈನಸ್ಸು ಪ್ಲಸ್ಸು. ಅದಾದಮೇಲೆ ಇದು ವೈಪರ್ಗೆ, ಇದು ಇಂಡಿಕೇಟ್ರ್ ಹೆಡ್ಲೈಟಿಗೆ, ಆಟೋ ಹೆಡ್ಲೈಟ್ ಇದರಲ್ಲಿದೆ, ಆಟೋಗೆ ಸೆಟ್ ಮಾಡಿದ್ದಾರೆ ನೋಡಿ, ಅಲ್ಲಿ ಕಾಣಿಸ್ತಾ ಇದೆ ನಿಮಗೆ. ಅಷ್ಟೇ. ಇದರಲ್ಲಿ ಎಮ್ ಐ ಡಿಲಿ ಒಂದಷ್ಟು ಇನ್ಫಾರ್ಮೇಷನ್ಸ್ ನೀವು ನೋಡ್ಬೋದು, ಗಾಡಿಗೆ ಏನು ಅವಶ್ಯಕತೆ ಇದೆಯೋ ಇದು ಅದನ್ನೆಲ್ಲ ನಾನು ತೋರಿಸ್ತಾ ಕೂತ್ಕೊಳ್ಳಲ್ಲ ಈಗ. ಅದಾದಮೇಲೆ ಇಲ್ಲಿ ಮೊಬೈಲ್ ಇಟ್ಕೊಳ್ಳೋದಕ್ಕೆ, ಹಾಂ ಕಪ್ ಇಟ್ಕೊಳ್ಳೋದಕ್ಕೆ ಜಾಗ ಕೊಟ್ಟಿದ್ದಾನೆ ಇಲ್ಲಿ. ಕಪ್ ಹೋಲ್ಡರ್, ಮೊಬೈಲ್ ಇಟ್ಕೊಳ್ಳೋದಕ್ಕೆ ಜಾಗ ಇಲ್ಲಿದೆ. ಡ್ರೈವ್ ಮೋಡ್ಗೆ ಹಾಕಿ ಬರೀ ಇದನ್ನು ಸ್ವಿಚ್ ಅಷ್ಟೇ.
ಇಲ್ಲ ಇಲ್ಲ, ನ್ಯೂಟ್ರಲ್ಗೆ ಹಾಕಬೇಕು.
ನ್ಯೂಟ್ರಲ್ಗೆ ಹಾಕ್ಬೇಕಾ?
ಹಾಂ, ನ್ಯೂಟ್ರಲ್ಗೆ ಹಾಕಿ.
ನ್ಯೂಟ್ರಲ್ಗೆ ಹಾಕಿ ಎಚ್ ಫೋರ್ ಎಚ್ ಫೋರ್ ಸಾಕು, ಫೋರ್ ಎಲ್ಲ ಅವಶ್ಯಕತೆ ಇಲ್ಲ.
ಇಲ್ಲಿ ಬ್ಲಿಂಕ್ ಆಗುತ್ತೆ.
ಇಲ್ಲಿ ಆ್ಯಕ್ಚುಲಿ ಆ್ಯಕ್ಟಿವೇಟ್ ಆದಾಗ ಇಲ್ಲಿ ನಿಮಗೆ ಬ್ಲಿಂಕ್ ಆಗ್ತಿರೋದು ಕಾಣಿಸ್ತಾ ಇದೆ.
ಅದು ಬ್ಲಿಂಕ್ ಆಗಿ ಸ್ಟೇಬಲ್ ಆದಮೇಲೆ ಮೂವ್ ಆಗ್ಬೋದು.
ಬ್ಲಿಂಕ್ ಆಗಿ ಸ್ಟೇಬಲ್ ಆದಮೇಲೆ ಓ ಓಕೆ, ನ್ಯೂಟ್ರಲ್ ಇದೆ, ಡ್ರೈವ್ಗೆ ಹಾಕೊಂಡು ಹೊರಟ.
ಹಾಂ, ಮೂವ್ ಮಾಡ್ಬೋದು.
ಇದು ನಿಜವಾಗ್ಲೂ ಹೊಡಿತದೆ,
ಸ್ವಲ್ಪ ಹಾಂ ಸ್ವಲ್ಪ ಅಲ್ಲಿ ಹೊಡೀತದೆ.
ಹಂಡ್ರೆಡ್ ಪರ್ಸೆಂಟ್ ಹೊಡಿತದೆ, ಬೇಡ ಕಿತ್ತೋಯ್ತದೆ ಹೊಡೆದ್ರೆ ಅದು.
ಹೌದು,
ಫ್ರಂಟು ಇನ್ನು ಮೇಯ್ನ್ ಪಾರ್ಟ್ ಕೊಟ್ಟೋಗೋಣ. ಬಾನೆಟ್ ಇದು ಫ್ಯೂಯಲ್ದು. ಯಪ್ಪ, ಸಿಕ್ಕಾಪಟ್ಟೆ ಭಾರ ಇದು. ಹಾಗೆ ಒಂದು ಲಾಕ್ ಹಾಕಿ. ಹಳೆ ಇಂಜಿನ್ ಬಂದು ಟೈಪ್ ಒನ್ ಟೈಪ್ ಟು ಅಲ್ಲಿ ನಿಮಗೆ ತ್ರೀ ಲೀಟರ್ ಇಂಜಿನ್ ಬರ್ತಾಯಿತ್ತು. ತ್ರೀ ಲೀಟರ್ ಬರ್ತಾಯಿದ್ರೂ ಪವರ್ ಕಡಿಮೆ ಇತ್ತು ಅದರಲ್ಲಿ, ಪವರ್ ಆ್ಯಂಡ್ ಟಾರ್ಕ್ ಫಿಗರ್ಸ್. ಇದರಲ್ಲಿ ಎಷ್ಟಿದೆ? ಇದು ಟೂ ಪಾಯಿಂಟ್ ಏಯ್ಟ್ ಲೀಟರ್ ಅಂದರೆ ಎರಡು ಸಾವಿರದ ಎಂಟುನೂರು ಸಿ ಸಿ ಫೋರ್ ಸಿಲಿಂಡರ್, ಅದ್ರ ಜೊತೆ ಇದು ಡೀಸೆಲ್ ಇಂಜಿನ್. ಇನ್ನು ಪವರ್ ಫಿಗರ್ಸ್ ಅಂತಂದರೆ ನಿಮಗೆ one seventy seven horse power ಸಿಗುತ್ತೆ. ನಿಮಗೆ ಟಾರ್ಕ್ ಬಂದು ಆಲ್ಮೋಸ್ಟು ಟಾರ್ಕ್ ಮೆಷಿನ್ಸು, ಈ ಡೀಸೆಲ್ ಗಾಡಿಗಳು ಅದರಲ್ಲೂ ಎಸ್ ಯು ವಿ ಅಂತಂದರೆ ಟಾರ್ಕ್ ಮೆಷಿನ್ಸ್ಗಳು, ಇದು ನಿಮಗೆ torque wise four fifty newton metre ಟಾರ್ಕ್ನ produce ಮಾಡುತ್ತೆ ಈ ಇಂಜಿನ್ನು. ಅಲ್ಲಿಗೆ ಹಳೆಯ ಇಂಜಿನ್ ಬಂದು almost one sixty P S power, ಅದಾದಮೇಲೆ ನಿಮಗೆ three fifty three sixty around ಇತ್ತು. ಇದೊಂದು ಸ್ವಲ್ಪ ಸ್ವಲ್ಪ ಜಾಸ್ತಿ ಇದೆ ಎರಡೂ. Four fifty newton metre torque ಗೊತ್ತಾಗತ್ತೆ. ತ್ರೀ ಸಿಕ್ಸ್ಟಿಗೆ ಆನ್ ಆಗುತ್ತೆ ಕ್ಯಾಮ್ರಾ ಆನ್ the go.
ಅದು ಬಟನ್ ಸಪ್ರೇಟ್ ಬಟನ್ ಇದೆ,
ಹ್ಞೂ
ಇಲ್ಲಿ ಚೇಂಜ್ ಮಾಡ್ಬೋದು ನೀವೆಲ್ಲ ವ್ಯೂನು.
ಅಲ್ಲಿ ಹೋದರೆ ಸಿಕ್ಕಾಕೊಂಡ್ಬಿಡ್ತಾವ ಏನೋ, ಹೋಗೋಣ.
ಇಲ್ಲ ಇಲ್ಲ, ಹೋಗಿ ಹೋಗಿ ಹೋಗಿ. ಓ ಫೋರ್ ಬೈ ಟೂಲೇ ಹೋಗ್ಬಿಡ್ಬೋದು ಆರಾಮಾಗಿ.
ಇನ್ನೊಂದು ಏನಂತಂದರೆ ಹಿಂಗೆಲ್ಲ ಹೋದಾಗ ಸೈಡಲ್ಲಿರೋ ಗಿಡ ಎಲ್ಲ ಉಜ್ಜಿ ಸ್ಕ್ರ್ಯಾಚಸ್,
ಸ್ಕ್ರ್ಯಾಚಸ್ ಸ್ವಲ್ಪ ಆಗುತ್ತೆ,
ಇಲ್ಲ ಸಿಂಗಲ್ ಕಾಲ್ದಾರಿ ಇದ್ದಂಗೆ ಐತೆ ಗಾಡಿ ಹೋಗೋ ಜಾಗ ಇದು. ಒನ್ ಎಲ್ಲ ಹಾಕೋದು
ಈ ಲೈಟ್ ಎಷ್ಟು ಗೊತ್ತಾ ಬ್ರೋ? ಇದು ಒಂದು ಕಾಲು ಲಕ್ಷ ಇದು.
ಗೊತ್ತು.
ಮೊನ್ನೆ ನಾನು ಚೇಂಜ್ ಮಾಡಿಸಿದೆ ಎರಡು,
ಆ್ಯಡ್ ಬ್ಲೂ ಯೂರಿಯಾ ಇಲ್ಲಿ ಬರುತ್ತೆ. ಎಷ್ಟು ಲೈಟಿಗೆ
ಒಂದು ಕಾಲು ಲಕ್ಷ.
ಚೇಂಜ್ ಮಾಡಿಸಿದ್ರಾ?
ಹೌದು, ಇದೊಂಚೂರು ಆಕ್ಸಿಡೆಂಟ್ ಆಗಿತ್ತು.
ಹೌದಾ? ಇನ್ಶೂರೆನ್ಸಲ್ಲಿ ಕೊಡಲಿಲ್ವಾ?
ಇನ್ಶೂರೆನ್ಸಲ್ಲಿ ಫಿಫ್ಟಿ ಪರ್ಸೆಂಟ್ ಮಾತ್ರ.
ಲೈಟ್ಸ್ಗೆ ಫೈಬರ್ ಐಟಮ್ಸ್ಗೆ ಅಷ್ಟೇ ಕೊಡೋದು ಅವರು.
ಹೌದು.
ಹಳೆಯ fortuner ಲೈಟಿಗೆ ಆಲ್ಮೋಸ್ಟ್ ಅರವತ್ತು ಸಾವಿರ ಐತೆ. ನೀನು ಇದೇನು ಕೇಳೋಂಗಿಲ್ಲ, ಒಂದು ಕಾಲು ಲಕ್ಷ ಒಂದೊಂದು ಲೈಟ್ಸಿಗೆ, all L E D and projector. ಈಗ ಒಂಚೂರು ಕುಲ್ಕೋ ಸೀನೀಗ.
ಹ್ಞೂ
ಹ್ಞೂ ಹ್ಞೂ ಇಲ್ಲ, ಹಿಂದೆ ಕೂತಿರೋರು ವಾಂತಿನೇ ಡೈರೆಕ್ಟು.
ಹಿಂದೆಗಡೆ ಕೂತಿರೋದು ಬಂತು,
ಅದು ಡ್ರೈವಿಂಗ್ ಸೀಟಲ್ಲೇನು ಇನ್ನೂ ಏನೋ ಗೊತ್ತಾಗಲ್ಲ, ಸ್ಟೇರಿಂಗ್ ಇಟ್ಕೊಂಡಿರ್ತಾರಲ್ಲ.
ಏನು ಗೊತ್ತಾಗಲ್ಲ. ಹ್ಞೂ
ಆಫ್ ರೋಡ್ ಹೋದರೂ ಇಬ್ಬರೇ ಹೋಗ್ಬೇಕು, ಫುಲ್ ಲೋಡಲ್ಲಿ ಹಾಕೊಂಡು ಹೋದ್ರೂ.
ಹೌದು, ಫುಲ್ ಲೋಡ್ ಆಗಲ್ಲ.
ರೋಡ್ ಹೆಂಗಿದೆ ಅನ್ನೋದು ಆ್ಯಕ್ಚುಲಿ ಇದ್ರಲ್ಲಿ ಗೊತ್ತಾಗಲ್ಲ.
ಗೊತ್ತಾಗಲ್ಲ.
ಇವತ್ತಿಗೂ ಹೊಸ fortuner ಓನರ್ಸ್ನ ಕೇಳಿದ್ರೆ ಆಲ್ಮೋಸ್ಟ್ ಜನ ಹೇಳೋದೇನು, ಹಳೆ ಫಾರ್ಚುನರಲ್ಲಿರುವಂಥ ರಾ ಫೀಲಿಂಗು ಈ ಹೊಸ ಫಾರ್ಚುನರಲ್ಲಿ ಸಿಗೋದಿಲ್ಲ.
ಟಾಪ್ ಫೀಲಿಂಗ್. ಹೌದು
ಆ್ಯಂಡ್ ಇನ್ನೊಂದು, ಹಳೆ fortuner ಬಿಲ್ಡ್ ಕ್ವಾಲಿಟಿ ಈ ಹೊಸ ಫಾರ್ಚುನರಲ್ಲಿ ಇಲ್ಲ.
ಹೌದು.
ನಿಲ್ಲಿಸ್ಬಿಟ್ಟು ನ್ಯೂಟ್ರಲಿಗೆ ಬಂದು ಆಮೇಲೆ ನೆಕ್ಸ್ಟು ಇದನ್ನು ಚೇಂಜ್ ಮಾಡಿಕೊಂಡ್ರೆ ಇಲ್ಲಿ ಇದು ಬ್ಲಿಂಕ್ ಆಗಿರೋದು ಹೋಗ್ಬೇಕಲ್ಲ, ಬ್ಲಿಂಕ್ ಆಗ್ತಿರೋದು ಹೋಯ್ತು. ಈಗ ಹೋದ್ಮೇಲೆ ಈಗ ಟೂ ಟೂ ವೀಲ್ ಒಂದೊಂದು ಮರ್ತೋಗುತ್ತೆ, ಡ್ರೈವ್ ಹಾಕೋಬೇಕು. ಈ ಬಾನೆಟ್ ಮೇಲೆ ಹಳೆ ಫಾರ್ಚುನರ್ಗಳಲ್ಲಿ ಟೈಪ್ ಒನ್ ಟೈಪ್ ಟೂಲಿ ಇಲ್ಲಿ ಒಂದು ಏರ್ ಇಂಟೇಕಿಗೆ ಒಂದು ಜಾಗ ಕೊಡ್ತಿದ್ದ. ಬರೋ ಗಾಳಿ ಡೈರೆಕ್ಟಾಗಿ ಎಂಟ್ರಾಗಿ ಇಂಜಿನ್ ಹೊಡೆದು ಇಂಜಿನ್ ಕೂಲ್ ಡೌನ್ ಆಗಲಿ ಅಂತ. ಲೇಟರ್ ಪಾಯಿಂಟಿಗೆ ಅದನ್ನು ತೆಗಿತಾರೆ. ಯಾಕಂತಂದರೆ ತುಂಬ ಓನರ್ಸು ಅದರೊಳಗೆ ಇಲಿ ಸೇರಿಕೊಂಡು ಇಂಜಿನ್ದು ವೈ ವೈರ್ಗಳು ವೈರಿಂಗ್ ಸಿಸ್ಟಮ್ನೆಲ್ಲ ಕಡ್ದಾಕತ್ತೆ ಅಂತೇಳಿ ಅದನ್ನು ಈ ಗಾಡಿಯಿಂದ ಕೊಡೋದಕ್ಕೆ ನಿಲ್ಲಿಸ್ಬಿಟ್ರು. ಇವತ್ತಿಗೂ ಒಂದು ಏನು ಸಿಗಲ್ಲ toyota ಫಾರ್ಚುನರಲ್ಲಿ ಅಂತಂದರೆ ಸನ್ ರೂಫ್. ಸನ್ ರೂಫು ನಿಮಗೆ ಆಲ್ಮೋಸ್ಟ್ ಏನಂತೀರ, ಎಕ್ಸ್ಟ್ರಾ ಜನನ ಮರಳು ಮಾಡೋವಂಥ ಒಂದಷ್ಟು ಫೀಚರ್ಸ್ಗಳು ಏನೇನಿದೆ ಆ ಫೀಚರ್ಸ್ಗಳೆಲ್ಲ ಈ ಗಾಡಿ ಒಳಗಡೆ ಕಡಿಮೆ ಇದೆ. ಆ ಫೀಚರ್ಸ್ಗಳೆಲ್ಲ ನಿಮಗೆ ಸಿಗಲ್ಲ. ಇಂಜಿನ್ ಫಸ್ಟ್ ಆಫ್ ಆಲು ನಿಮಗೆ ಗೊತ್ತು, ಸಿಕ್ಕಾಪಟ್ಟೆ ರಿಲಯಬಲ್ಲು, ಲಕ್ಷಾಂತರ ಕಿಲೋಮೀಟ್ರ್ ಓಡಿಸಿ ಇಂಜಿನ್ಗಳು ಏನೂ ಆಗಲ್ಲ. ಅದು ಆಲ್ರೆಡಿ ಟೆಸ್ಟು. ಚಿಕ್ಕ ಕಾರು, ಟೊಯೋಟೋದ ಚಿಕ್ಕ ಕಾರಿಂದ ಹಿಡಿದು ದೊಡ್ಡ ಕಾರ್ವರೆಗೂ ಅದು ಹಂಗೇನೆ. The true S U V ಅನ್ನೋ ಒಂದು ಕ್ಲಾಸಲ್ಲಿ ಒಂದು ವೆಹಿಕಲ್ ಅಂತಂದರೆ ಇದು ಜನದ್ದು ತುಂಬಾ ಪರ್ಸ್ನಲ್ ಫೇವ್ರೇಟ್ ಗಾಡಿ. ಜಮಾನ್ದಲ್ಲಿ ನಮ್ಮ fortuner ವೀಡಿಯೋನ ನೀವು ನೋಡಿದ್ದೀರ, ಅದು ಫೋರ್ ಇಂಟು ಟೂ. ಇವತ್ತು sigma four ಎರಡು ಸಾವಿರದ ಇಪ್ಪತ್ತರ fortuner ಬಗ್ಗೆನೂ ತಿಳಿಸ್ಕೊಟ್ಟಿದ್ದೀನಿ. ಹೆಂಗೆಂಗಿದೆ, ಒಳಗಡೆ ಹೆಂಗಿದೆ, ಓಡ್ಸೋಕ್ಕೆ ಹೆಂಗಿದೆ, ಪ್ರತಿಯೊಂದನ್ನು ನೀವು ನೋಡಿದ್ದೀರ. ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತ ಮುಂದೊಂದು ಇನ್ನೂ ಒಂದು ಒಳ್ಳೆ ವೆಹಿಕಲ್ ಜೊತೆ ಆದಷ್ಟು ಬೇಗ ಸಿಕ್ಬಿಡ್ತೀನಿ. ಅಲ್ಲಿವರೆಗೂ ಸ್ವಲ್ಪ ವೆಯ್ಟ್ ಮಾಡ್ತಾಯಿರಿ.